ದಶೆಯಿಂದನೂ ಕೂಡ ರಾಜಕಾರಣದಲ್ಲಿದ್ದಂಥವ್ರು, ಒಂದು ಸಾಮಾನ್ಯ ಕುಟುಂಬದಲ್ಲಿದ್ರಿ, ಕಾರ್ಪೊರೇಟರ್ ಆದ್ರಿ ಅಥವಾ ಸಹಕಾರಿ ಕ್ಷೇತ್ರದಲ್ಲಿದ್ರಿ. ಈಗ ಒಂದು ಪಕ್ಷದ ಜವಾಬ್ದಾರಿ ಅಂದರೆ ಮೈಸೂರು ನಗರದ ಜೆಡಿಎಸ್ನ ಒಂದು ದಂಡನಾಯಕ ಒಂದು ಚಿಕ್ಕ ವಯಸ್ಸಿಗೆ ಒಂದು ಪೋಸ್ಟ್ ಕೊಟ್ಟಿದ್ದಾರೆ. ಏನು ಅನಿಸುತ್ತೆ ನಿಮಗೆ? ಯಾಕಂದರೆ ಎಲ್ಲೋ ದೂರದಲ್ಲಿ ನಿಂತು ಕುಮಾರಸ್ವಾಮಿ ಅವ್ರನ್ನ ಅಥವಾ ದೇವೇಗೌಡರನ್ನ ನೋಡ್ತಿದ್ದವ್ರು ಇವತ್ತು ವೇದಿಕೆ ಮೇಲೆ ಕೂತ್ಕೋಬೇಕು, ಅವ್ರ ಜೊತೆ ಸಂಘಟನೆ ಮಾಡಬೇಕು, ಕಾರ್ಯತಂತ್ರ ಮಾಡಬೇಕು ಅಂದಾಗ ರಾಜಕೀಯವಾಗಿ ಏನು ಅನಿಸುತ್ತೆ ಅಂತೇಳಿ?
ನಿಜವಾಗ್ಲೂ ಅಂಥವ್ರ ಜೊತೆ ನಾವು ಇರೋದೇ ಒಂದು ಭಾಳ ವಿಶೇಷವಾದ ವಿಚಾರ. ಯಾಕಂದರೆ ಅಂಥ ಮಹನೀಯರ ಜೊತೆ ನಾವು ಇರ್ತೀವಿ ಅನ್ನೋದು ಒಂದು ವಿಶೇಷ. ಅವರ ಮಾರ್ಗದರ್ಶನ, ಅವರ ಆಶೀರ್ವಾದ ನಮ್ಗೆ ಯಾವಾಗಲೂ ಸದಾ ಇರುತ್ತೆ. ಖಂಡಿತವಾಗ್ಲೂ ಅವ್ರು ಏನು ಹೇಳ್ತಾರೆ ಅದನ್ನು ನಾನು ನಡೆಸ್ಕೊಂಡು ಕೆಲಸವನ್ನು ಮಾಡ್ತಾ ಪಕ್ಷವನ್ನು ಕಟ್ತೇನೆ. ಅದ್ರ ಜೊತೆಗೆ ನಮ್ಮ ಮೈಸೂರು ನಾಯಕರುಗಳು, ನಾನು ಆಗಲೇ ಹೇಳಿದೆ, ಮಹೇಶ್ ಅಣ್ಣನವ್ರು ಇರ್ಬೋದು, ಹರೀಶ್ ಗೌಡ್ರು ಇರ್ಬೋದು, ಇನ್ನೆಲ್ಲ ನಾಯಕರುಗಳ ಜೊತೆ ನಾನು ಕೆಲಸವನ್ನು ಮಾಡಿಕೊಂಡು ಪಕ್ಷವನ್ನು ಖಂಡಿತವಾಗ್ಲೂ ಏನಿವತ್ತು ಹಿಂದೆ ಕ್ಷೇತ್ರದ ಅಧ್ಯಕ್ಷರುಗಳಿದ್ದರು, ನಮ್ಮ ಚಾಮರಾಜದಲ್ಲಿ ಮಂಜುನಾಥ್ ಅವರಿದ್ದರು, ಮಂಜಣ್ಣವರಿದ್ದರು, ಆಮೇಲೆ ಕೃಷ್ಣರಾಜದಲ್ಲಿ ನಮ್ಮ ಸಂತೋಷ್ ಇದ್ದರು, ಮತ್ತು ನರಸಿಂಹರಾಜದಲ್ಲಿ ರಾಮು, ಮತ್ತು ಅವರೆಲ್ಲ ಇನ್ನೂ ಹಲವಾರು ಮುಸ್ಲಿಂ ಬಾಂಧವರು ಸಹ ಅಲ್ಲಿ ಕೆಲಸವನ್ನು ಮಾಡ್ತಾಯಿದ್ರು. ಅವರು ಎಲ್ಲರನ್ನೂ ಕರ್ಕೊಂಡು ನಾನು ಕೆಲಸವನ್ನು ಮಾಡ್ತೇನೆ. ಮತ್ತು ಕೆಲವು ಭಾಗ ಚಾಮುಂಡೇಶ್ವರಿನೂ ಸಹ ಬರುತ್ತೆ, ಅಲ್ಲೂ ಸಹ ನಾವು ಸಂಘಟನೆಯನ್ನು ಮಾಡಬೇಕಾಗತ್ತೆ, ಖಂಡಿತ ಮಾಡ್ಕೊಂಡು ಹೋಗ್ತೇನೆ.
ಇದಿಷ್ಟು ಏನು ಎಸ್ ಬಿ ಎಂ ಮಂಜು ಅವರ ಮಾತಾಗಿರ್ತಕ್ಕಂಥದ್ದು. ಬಹಳ ಪ್ರಮುಖವಾಗಿ ಈ ಒಂದು ದೊಡ್ಡ ಜವಾಬ್ದಾರಿಯನ್ನು ಏನು ಕುಮಾರಸ್ವಾಮಿ ಅವರು, ಎಚ್ ಡಿ ದೇವೇಗೌಡರು ನೀಡಿದ್ದಾರೆ, ಅದನ್ನ ಒಂದು ಸಕಾರಾತ್ಮಕವಾಗಿ ಉಪಯೋಗಿಸ್ಕೊಂಡು ಪಕ್ಷವನ್ನು ಸಂಘಟಿಸುವಂಥದ್ದು, ಮುಂದೆ ಬರುವಂತಹ ಚುನಾವಣೆಯಲ್ಲಿ ಪಕ್ಷವನ್ನು ಗೆಲ್ಲಿಸುವಂತಹ ಕೆಲಸವನ್ನು ನಾನು ಪ್ರಾಮಾಣಿಕವಾಗಿ ಮಾಡ್ತೇನೆ ಅಂತಕ್ಕಂಥದ್ದು ಅಭಿಪ್ರಾಯ. ಕ್ಯಾಮ್ರಾಮ್ಯಾನ್ ಪ್ರಜ್ವಲ್ ಜೊತೆ ಯಶಸ್ ಮಾವತೂರ್, Nimma Dhwani News.